ಚಿಟಗುಪ್ಪ ಸಡಗರದಿಂದ ಆಚರಿಸಿದ ಎಳಮಾಸೆ ಹಬ್ಬ. ಕಮಲಾಪುರ ತಾಲೂಕಿನ ಸೊಂತ್ ಗ್ರಾಮದ ಶ್ರೀ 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 ಸದ್ಗುರು ದತ್ತ ದಿಗಂಬರ ಶಂಕರಲಿಂಗ ಆಶ್ರಮದ ಪುಣ್ಯಕೋಟಿ ಗೋಶಾಲೆಯಲ್ಲಿ ಶನಿವಾರ ಆಯೋಜಿಸಿದ ಎಳಮಸೆ ಹಬ್ಬದಲ್ಲಿ ಶ್ರೀ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ರೈತರಿಗೆ ಹಾಗೂ ನಾಡಿನ ಜನತೆಗೆ ಎಳಮಸೆ ಹಬ್ಬದ ಶುಭಾಶಯಗಳು ಕೋರುತ್ತಾ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಳಮಸಿ ಹಬ್ಬವನ್ನು ಪುಣ್ಯಕೋಟಿ ಗೋಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ರೈತರಿಗೆ ಒಳ್ಳೆಯದಾಗಬೇಕಾದರೆ ಗೋಮಾತೆ ಇದ್ದರೆ ರೈತರಿಗೆ ಒಳ್ಳೆಯದಾಗುತ್ತದೆ. ಎಲ್ಲರೂ ಗೋಮಾತೆಯ ಪೂಜೆ ಮಾಡಬೇಕೆಂದು ತಿಳಿಸಿದ್ದರು. ಆಹಾರ ಸೇವನೆಯ ವಿಧಾನವನ್ನೇ ಹಬ್ಬದ ರೀತಿಯಲ್ಲಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಗದ್ದೆಗಳಲ್ಲಿ ಕೆಲಸ ಮಾಡುವ ರೈತರಿಗೆ ಪೌಷ್ಟಿಕಾಂಶಗಳು ದೊರೆಯಲಿ ಎನ್ನುವುದೇ ಅದರ ಮೂಲ ಉದ್ದೇಶವಾಗಿದೆ ಎಂದರು. ಚಂದ್ರು ನಾರಾಯಣ್ ಪೇಟ್ಕರ್ ಮಾತನಾಡಿ, ಬಾಲಯೋಗಿ ಅಭಿನವ ಶ್ರೀ ಶರಣ ಶಂಕರಲಿಂಗ ಅಪ್ಪಾಜಿಯವರು ಗೋಶಾಲೆ ಎಳಮಸಿ ಹಬ್ಬ ಆಚರಣೆ ಮಾಡುತ್ತಿರುವುದನ್ನು ನನಗೆ ತುಂಬ ಸಂತೋಷವಾಗಿದೆ. ನಮ್ಮ ಭಾಗಕ್ಕೆ ಗೋಶಾಲೆ ಬಹಳಷ್ಟು ಅವಶ್ಯಕತೆ ಇದೆ. ಶಂಕರಲಿಂಗ ಮಹಾರಾಜರ ಆಶ್ರಮಕ್ಕೆ ನೆರೆಯ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ಲಕ್ಷಾಂತರ ಭಕ್ತಾದಿಗಳು ಬಂದು ಅಪ್ಪಾಜಿ ಅವರ ದರ್ಶನ ಪಡೆಯುತ್ತಾರೆ. ಪರಿಸರ ಸಂರಕ್ಷಣೆಗಾಗಿ ಗೋಶಾಲೆಯ ಅಕ್ಕಪಕ್ಕದಲ್ಲಿ ಗಿಡಗಳನ್ನು ಬೆಳೆಸುವುದರಿಂದ ನಮ್ಮೆಲ್ಲರಿಗೂ ಒಳ್ಳೆಯ ಗಾಳಿ ಸಿಗುತ್ತದೆ. ಆಶ್ರಮಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ದಾಸೋಹದಲ್ಲಿ ವಿಶೇಷವಾಗಿ ಭಜ್ಜಿ, ಕಡಬು, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಹುಗ್ಗಿ, ಅನ್ನ, ಅಂಬ್ಲಿ ಸೇರಿದಂತೆ ಇತ್ಯಾದಿ ಪದಾರ್ಥಗಳನ್ನು ಏರ್ಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರವಿಸ್ವಾಮಿ ನಿರ್ಣ, ಹನುಮಂತ್ ಕಂಚೀಕರ್, ರಾಜ್ಕುಮಾರ್ ಆರ್ ಹಡ್ಪತ್, ಅಭಿಷೇಕ್ ರೆಡ್ಡಿ, ಮಾಣಿಕ್ ರೆಡ್ಡಿ ಫಾತಂಪುರ್, ದತ್ತಾತ್ರಿ ಪೂಜಾರಿ, ನರೇಂದ್ರ ರೆಡ್ಡಿ ರಾಂಪುರ್, ಮಡೆಪ್ಪ ಮ್ಯಾಕಲ್, ದತ್ತು ಹಲ್ಗಿ, ವೀರ್ಶೆಟ್ಟಿ, ರಮೇಶ್ ಧೂಳ್, ಚಿದಾನಂದ್ ಗುಳ್ಳ, ಬಸವರಾಜ್ ಬಿಜಾಪುರೆ, ಬೀರಪ್ಪ ಬೆಳಕೇರಿ, ಆಕಾಶ್ ಅನಾದೆ, ರಾಮಚಂದ್ರ ಮೇತ್ರೆ, ರಾಮಚಂದ್ರ ಶರೀಕರ್ ಸೇರಿದಂತೆ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪತ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಗೋಶಾಲೆಯಲ್ಲಿ ಪರಮ ಪೂಜ್ಯ ಅಪ್ಪಾಜಿಯವರು ಈ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಈ ವರ್ಷ ಕೂಡ ಮಾಡಿದ್ದಾರೆ. ಈ ಪ್ರಸಾದ ಸ್ವೀಕಾರ ಮಾಡಿದ ನಂತರ ನಮಗೆಲ್ಲ ಬಹು ಸಂತೋಷ ಆಗ್ತಾ ಇದೆ. ಏಕೆಂದರೆ ಮನೆಯಲ್ಲಿ ಮಾಡಿದ್ರೂ ಈ ಥರ ಆಗಲ್ಲ. ಒಂದು ಅಮೃತಕ್ಕೆ ಸಮಾನವಾದ ಪ್ರಸಾದ ಸ್ವೀಕಾರ ಮಾಡಿಕೊಂಡು ನಾವೆಲ್ಲ ತುಂಬ ಖುಷಿ ಪಡ್ತಾ ಇದ್ದೀವಿ. ಅದೇ ರೀತಿ ಹೆಣ್ಮಕ್ಳು, ಮುದ್ದು ಮಕ್ಕಳು ಎಲ್ಲ ಭಾಳ ಖುಷಿಲಿಂದ ಆಟ ಆಡ್ತಾ ಇದ್ದಾರೆ. ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಅದಕ್ಕಾಗಿ ಅಪ್ಪವ್ರಿಗೆ ಇದೇ ಥರ ಮುಂದೆ ಭಕ್ತರೆಲ್ಲ ಬಂದು, ಇನ್ನೂ ಬರೋರು ಭೀ ಬರ, ಅವರೆಲ್ಲ ಬಂದು ಪ್ರಸಾದ ಸ್ವೀಕಾರ ಮಾಡ್ಕೋಬೇಕಂತ ವಿನಂತಿ.
ಗುರುದೇವ ದತ್ತ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯ ಮನೆ ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯ ಮನೆ ಧ್ಯಾನಿಸುತ್ತಾ, ಏಕದಂಡಿ ಪೆಟ್ಟರೋಡೆ ಅಂತ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ, ಹಾಗೂ ಎಲ್ಲ ಭಕ್ತಾದಿಗಳಿಗೆ ಶುಭ ಮುಂಜಾನೆ ಶುಭಾಶಯ ಕೋರುತ್ತಾ, ಹಾಗೂ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾಗೂ ಎಲ್ಲ ಸದ್ಭಕ್ತರಿಗೆ ಎಳ್ಳಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ವಿಶೇಷವಾಗಿ ಏನಪ್ಪ ಅಂದ್ರೆ ಈ ನಮ್ಮಲ್ಲಿ ಗೋಶಾಲೆ ಇರೋ ಕಾರಣಕ್ಕಾಗಿ ಹಾಗೂ ರೈತರಿಗೆ ಒಂದು ಏನಂತಾರಪ್ಪ ಅಂದ್ರೆ ಒಂದು ಹಬ್ಬದ, ರೈತರ ಹಬ್ಬ ಇದು. ಹಿಂಗಾಗಿ ಏನಪ್ಪ ಎಲ್ಲ ರೈತರು ಸೇರಿಕೊಂಡು ಅದ ಗೋರಕ್ಷಣೆ ಆಗಬೇಕು. ಆಗ ಆ ಗೋಮಾತನಿಂದ ಏನಪ್ಪ ಅಂದ್ರೆ ರೈತರಿಗೆ ಒಂದು ಭಾಳಷ್ಟು ರೈತರ ಬೆನ್ನೆಲುಬು ಅಂದ್ರೆ ಆಕಳು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಾಗಿ ಆ ಗೋಶಾಲೆದಾಗ ಎಲ್ಲ ಸದ್ಭಕ್ತರು ಸೇರಿಕೊಂಡು, ಎಲ್ಲ ರೈತರು ಸೇರ್ಕೊಂಡು ಏನಪ್ಪ ಅಂದ್ರೆ ಇಲ್ಲಿ ಗೋಶಾಲೆದಾಗ ಎಳ್ಳಮಾವಾಸ್ಯೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಪ್ರಸಾದ ವಿತರಣೆ ಮಾಡಿದ್ದೇವೆ. ಯಾಕಪ್ಪ ಅಂದ್ರೆ ರೈತರು ಖುಷಿ ಇದ್ದರೆ ನಾವೆಲ್ಲ ಖುಷಿ ಇರ್ಲಿಕ್ಕೆ ಸಾಧ್ಯ ಅದ. ಆ ಉದ್ದೇಶಕ್ಕೊಂಡು ವರ್ಷ ಪೂರ್ತಿ ದುಡಿಮೆ ಮಾಡಿ ಇವತ್ತು ಒಂದು ದಿವಸ ಏನಪ್ಪ ಅಂದ್ರೆ ಸುಗ್ಗಿಯ ಊಟ ಅಂತ ತಿಳ್ಕೊಂಡು ಎಲ್ಲರೂ ಏನಪ್ಪ ಅಂದ್ರೆ ಹೊಲದೊಳಗೆ ಬಂದು ಎಲ್ಲ ಪಾಂಡೋರಿ ಪೂಜೆ ಮಾಡಿ, ದರ್ಗಾ ಹೊಡೆದು ಎಲ್ಲರಿಗೂ ಏನಪ್ಪ ಅಂದ್ರೆ ಪ್ರಸಾದ ಮಾಡಿದೆ ಒಂದು ಎಲ್ಲ ಕುಟುಂಬ ಪರಿವಾರ ವಸಂಬ ಕುಟುಂಬ ಅಂತ ಕರಿತಿರು. ಎಲ್ಲ ಈಗೆಲ್ಲ ಕಾಲಮಾನ ಹೆಂಗಾಗ್ಯದಪ್ಪ ಅಂದ್ರೆ ಎಲ್ಲ ಮರ್ತು ಕುಂತಂಗೆ ಆಗ್ಯದ. ನಮ್ಮ ಸನಾತನ ಧರ್ಮದ, ನಮ್ಮ ಭಾರತೀಯ ಸಂಸ್ಕೃತಿ ಎಲ್ಲ ಮರೆತು ಏನಪ್ಪ ಅಂದ್ರೆ ಜನ ಎಲ್ಲ ಬಾಳೆ ಮಾಡ್ತಿದಾರೆ. ಈಗ ಇದು ಒಂದು ಸಂಸ್ಕೃತಿ ಒಂದು ಸ್ವಲ್ಪ ಉಳ್ದದ. ಇದು ಕೂಡ ಇನ್ನೂ ಸ್ವಲ್ಪ ದಿನ ಹೋದ್ರೆ ಸಿಟಿಯಾಗೆಲ್ಲ ಹೋದಾಗ್ಲೇ ಆಗ್ಯದ, ಎಲ್ಲ ಗಾರ್ಡನ್ಕ ಊಟ ಮಾಡತ್ತಾರ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸಿಟಿಯಾಗೆಲ್ಲ ಮನೆ ಮಾಡಿದ್ರು ಕೂಡ ಏನಪ್ಪ ಅಂದ್ರೆ ತನ್ನ ಊರಿಗೆ ಹೋಗಿ, ತನ್ನ ಹುಟ್ಟೂರಿಗೆ ಹೋಗಿ, ತನ್ನ ತಂದೆ ತಾಯಿ ಜೊತೆ, ಎಲ್ಲ ಅಕ್ಕ ತಂಗಿಯರ ಜೊತೆ ಕುಳಿತುಕೊಂಡು ಊಟ ಮಾಡೋ ಒಂದು ವಿಶೇಷತೆ ಇರ್ತದೆ. ದಯಮಾಡಿ ಎಲ್ಲರೂ ಏನಪ್ಪ ನಾಡಿನ ಜನತೆ ತಿಳಿಸೋದೇನಪ್ಪ ಅಂದ್ರೆ ಎಲ್ಲರೂ ಈ ಹಬ್ಬ ಮಾತ್ರ ಏನಪ್ಪ ಅಂದ್ರೆ ಎಲ್ಲೇ ಎಷ್ಟೇ ನೀವು ಎಷ್ಟೇ ಬಿಜಿ ಇದ್ರೂ ಕೂಡ ವರ್ಷಕ್ಕೆ ಒಂದು ಸಲ ಆದ್ರೂ ಎಲ್ಲರೂ ಸೇರಿಕೊಂಡು ನಿಮ್ಮ ಹೊಲದಲ್ಲಿ ಮನೆಯಲ್ಲಿ ಕುಂತ್ಕೊಂಡು ಎಲ್ಲರೂ ಬಂದು ಸೇರಿಕೊಂಡು ಪ್ರಸಾದ ಮಾಡೋಂಥ ಕೆಲಸ ಮಾಡ್ಬೇಕಂತ ಹೇಳ್ತಾ, ಎಲ್ಲ ನಾಡಿ ಜನತೆಗೆ ಏನಪ್ಪ ಅಂದ್ರೆ ಒಳ್ಳೇದಾಗಲಿ, ಇದೇ ರೀತಿ ಎಲ್ಲರೂ ಭಾಳ ಖುಷಿ ಖುಷಿಯಾಗಿರಲಿ, ಯಾವುದೇ ನೋವು ಕುಂದು ಕೊರತೆ ಬರದೆ ಪ್ರತಿ ವರ್ಷ ರೈತರಿಗೆ ಒಂದು ಒಳ್ಳೇದಾಗಲಿ ಅಂತ ನಾವು ಕೂಡ ಬಯಸುತ್ತಾ, ಎಲ್ಲರಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ಏನಪ್ಪ ಅಂದ್ರೆ ಈ ಎಳ್ಳಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತು ಮುಗಿಸಿ. ಓಂ ಗುರುದೇವ ದತ್ತ.